ಬಬಲಾದಿ ಒಳಗ ಹೋಳಿಗೆ ದಾಸೋಹ ನಡೆದಿತ್ತಂತ. ಹೋಳಿಗೆ ದಾಸೋಹ, ಹೋಳಿಗೆ ದಾಸೋಹ ನಡೆದಂತ ಸಂದರ್ಭದೊಳಗ ಎಲ್ಲಾ ಭಕ್ತರು ಬಂದು ಕೊಟ್ಟಂತ ದಾಸೋಹ ನಡೆದಿತ್ತಂತ. ಹೋಳಿಗೆ ತಿನ್ನು ಮುಂದ ತುಪ್ಪ ಖಾಲಿ ಆತಂತ. ಅಪಾರ ಹೋಳಿಗೆ ತಿನ್ನು ಮುಂದ ತುಪ್ಪ ಖಾಲಿ ಆತಂತ. ಅಪಾರ ಮತ್ ಸದಾಶಿವಪ್ಪರವ್ರು ತಮ್ಮ ಮಜಲೊಳಗಿದ್ರು ಅವ್ರು. ಯಪ್ಪ ಮತ್ತ ತುಪ್ಪ ಹಂಗಾರ ಖಾಲಿ ಆತು, ಹೆಂಗ್ ಮಾಡೋನು ಅಂದ. ಮಕ್ಕಳ್ರೆ ಅಂದ, ಹೊಳಿ ಗಂಗವನ್ ಕಡೆ ಹೋರಿ, ಕೃಷ್ಣಾ ನದಿಗೆ ಹೊಳಿ ಗಂಗವನ್ ಕಡೆ ಹೋಗು, ಒಂದ್ 5 ಕೊಡ ಕಡ ತೊಂಬ ಅಂದ. 5 ಕೊಡ ಕಡ ತೊಂಬ ಅಂದ. ಹೋದ್ರಂತ ಹೊಳಿ ಗಂಗವ್ ನಮಸ್ಕಾರ ಮಾಡಿ, ಯವ್ವ ಸದಾಶಿವಮೂರ್ತಿ ಒಂದ್ 5 ಕೊಡ ಕಡ ಕೊಡ ನಾನು ಅಂದ್ರ. ಓಯ್ಯಪ್ಪ ಅಂದ್ರ. ಹೊಳಿಯಿಂದ ಮಠದ ಮಠ ತೊಂಬರ್ ಮುಂದ್ ನೀರಾಗಿತ್ತ. ಮಠದಾಗ ಕಾಲಿಟ್ಟ ಭಕ್ತರಿಗೆ ಹಾಕಿದ್ರಂತ ತುಪ್ಪ ಆತತ್ತದ. ಅದಕ್ಕ ಬಬಲಾದಿ ವಿಶೇಷತೆ ಏನ್ ಹೇಳ್ತದಪ್ಪ ಅಂದ್ರ, ಸದಾಶಿವ ಅದಾನಂದವ್ರಿಗೆ ಅದಾನು, ಇಲ್ಲ ಅಂದವ್ರಿಗೆ ಇಲ್ಲ ಇಲ್ಲ. ನೆನಪಿರ್ಲಿ. ಯಾಕಂತಂದ್ರ ನಂಬಿದವರಿಗೆ ಈಗ ಹೊಲದಲ್ಲಿ ದುಡಿದ್ರ ಪಗಾರ ಕೊಡ್ತಾರ. ಬಬಲಾದಿ ಮಠದ ಕಟ್ಟಿ ಹತ್ತು ಮುಂದೆ ಎಲ್ಲಾ ನಿಂದಪ್ಪ ಅಂತೇಳಿ ಒಳಗ್ ಬಂದು ಕಾಲಿಟ್ಟೆ ಅಂದ್ರ ಸಾಕ್ಷಾತ್ ಸದಾಶಿವ ಪಗಾರ ಕೊಡೋದಲ್ಲ, ನಿಮ್ಮ ಮನೆತನಕ ಪಗಾರ ಕೊಟ್ಟು ಕಳಿಸ್ತಾನೆ, ನೆನಪಿರ್ಲಿ. ಅದಕ್ಕ ಆ ಮಠಕ್ಕ ನಾನು ಅಹಂಲೆ ಯಾರು ಬರ್ತಾರಲ್ಲ, ನಾನು ಅಹಂಲೆ ಯಾರು ಬರ್ತಾರಲ್ಲ, ನಾ ಅಂತವ್ರ ಗಂಡ ಯಾರದಾರಪ್ಪ ಅಂದ್ರ ಮೂರ್ ಲೋಕದ ಗಂಡ ಸದಾಶಿವ ಮುತ್ಯ ಅದಾನ, ನೆನಪಿರ್ಲಿ. ಇನ್ನು ಪ್ರಸಾದ ಬಿದ್ದಿಲ್ಲ ಪಕ್ಕ ಇರ್ಲಿ. ಎಲ್ಲಾರು ನಮ್ಮ ಭಕ್ತರ ನೆನಪಿಟ್ಕೋರಿ. ಅಪ್ಪಾರ ಒಂದು ಮಾತು ಹೇಳಿದ್ರು, ಆ ಜಾತಿ ಈ ಜಾತಿ ಅನ್ನುವಂತ ಮಠ ಬಬಲಾದಿ ಮಠ. ಅವ್ರು ಹೇಳಿದ ಕೂಡಲೇ ಒಂದು ನನ್ನ ಪೂರ್ವಿಕರ ಒಂದು ಮಾತು ಹೇಳಿದ್ರು, ಸದಾಶಿವ ಅನ್ನೋ ಹೆಸರು ಸರ್ವ ಜಾತಿಗೂ ಸದಾಶಿವ ಅಂತ ಹೇಳಿ ಮತ್ತೆ ಒಂದ ಜಾತಿಗೆ ಸೀಮಿತ ಅಲ್ಲ, ಸರ್ವ ಜಾತಿಗೂ ಸದಾಶಿವ ಅಂತ ಹೇಳಿ. ಯಾಕಂತಂದ್ರ ನೆನಪಿಟ್ಕೋರಿ, ಮುಂದಿನ ಜನ್ಮ ಒಳಗ ನಾವ್ ಏನಾಗಿ ಹುಡ್ತೀವೋ ಗೊತ್ತಿಲ್ಲ, ಮುಂದಿನ ಜನ್ಮ ಒಳಗ ನಾವ್ ಏನಾಗಿ ಹುಡ್ತೀವೋ ಗೊತ್ತಿಲ್ಲ. ಕಾಗೆಯಾಗಿ, ನರಿಯಾಗಿ, ಗುಬ್ಬಿಯಾಗಿ, ಕತ್ತೆಯಾಗಿ ಹುಟ್ಟಿದ್ರು ಸಹಿತ ನೀ ನಿನ್ನ ಬಾಯಿಯಿಂದ ಬಬಲಾದಿ ಅಂತ ಹೇಳಿದ್ರೆ ನಿನ್ನ ಪುಣ್ಯ ಕಟ್ಟಿಟ್ಟ ಬುತ್ತಿ ಅಂತ ಹೇಳಿ ಮುತ್ಯ ನೆನಪಿರ್ಲಿ ಇವತ್ತು. ಯಾಕಂತಂದ್ರ ಇವತ್ತಿನ ದಿನಮಾನದಲ್ಲಿ ಸಾಕಷ್ಟು ಆಗು ಹೋಗುಗಳಾದ ಆಗ್ಯಾವ, ನೆನಪಿರ್ಲಿ. ಯಾಕಂತಂದ್ರ ಪಾಪ ಕರ್ಮದ ಲೆಕ್ಕವನ್ನ ಕೇಳುವಂತ ಒಬ್ಬ ವಸ್ತಾದ ಹುಟ್ಟಿ ಬರ್ತಾನ.
ಪಾಪ ಕರ್ಮದ ಲೆಕ್ಕವನ್ನ ಕೇಳುವಂತ ಹೊಸ್ತಾದ ಹುಟ್ಟಿ ಬರ್ತಾನ, ನಿರ್ಮಳವಾಗಿರ್ರಿ ಅಂತ ಹೇಳ್ಯಾನ. ತಪ್ಪು ಮಾಡಿದವ್ರನ್ನ ಹನಿಕಿತ್ ಕೇಳ್ತಾನ, ಸುಳ್ಳು ಹೇಳೋರ್ನ ಕಿವಿಗೆ ಹಳ್ಳ ಹಚ್ಚ ಕೇಳ್ತಾನ, ನಿರ್ಮಳವಾಗಿರ್ರಿ ಅಂತ ಹೇಳ್ಯಾನ. ನೀವು ಮಾಡಿದ ಪಾಪ ಕರ್ಮದ ಲೆಕ್ಕವನ್ನ ಕೇಳಾಕ ಹೊಸ್ತಾದ ಬರ್ತಾನ. ಆದಷ್ಟು ನಾವು ನೀವು ಮಾಡುವ ಕಾರ್ಯಗಳು ಎಲ್ಲರಿಗೂ ಒಳ್ಳೇದಾಗೋಂಗಿರ್ಲಿ, ನೆನಪಿರ್ಲಿ ಇದು. ಯಾಕಂತಂದ್ರ ಇವತ್ತು ಜಗತ್ತಿನಲ್ಲಿ ಎಷ್ಟೊಂದು ಸಂಚಲನ ಸೃಷ್ಟಿಯಾಗೈತಿ, ಸಂಚಲನ ಸೃಷ್ಟಿಯಾಗೈತಿ. ಎದಕ್ಕಾಗೈತಿ? ಮನುಷ್ಯನಲ್ಲಿ ನಾನು ಅಹಂಕಾರ ಒಂದು ಹೊಕ್ಕೈತಿ, ನಾನು ಅಹಂಕಾರ ಒಂದು ಹೊಕ್ಕೈತಿ. ಇವತ್ತು ಬಬಲಾದಿಗೆ ಬಂದ ಬೋಳಗಾಯಿ ಹೊಡಿತೀರಿ, ಬೋಳಗಾಯಿ ಹೊಡಿತೀರಿ. ಇದರ ಉದ್ದೇಶ ಇಷ್ಟೇ, ಬಬಲಾದಿಗೆ ಬಂದ ತೆಂಗಿನಕಾಯಿ ಬೋಳ್ ಮಾಡಿ ಹೊಡಿಯೋದಕ್ಕಿಂತನೂ ಶರೀರ ಎನ್ನುವುದು ಒಂದು ತೆಂಗಿನಕಾಯಿ, ಈ ಶರೀರ ಎನ್ನುವುದು ತೆಂಗಿನಕಾಯಿ. ಜುಟ್ಟ ತೆಗೆದು ಹೋಗಿ ಹೊಡಿಬೇಕಂದ್ರೆ ಏನು? ನಿಮ್ಮಲ್ಲಿ ಇರ್ತಕ್ಕಂಥ ದುಶ್ಚಟಗಳು, ದುರ್ಗುಣಗಳು, ನಾನು ಅಹಂಕಾರವನ್ನು ಜುಟ್ಟ ಎಂಬ ಕಿತ್ತು ಸದಾಶಿವನಿಗೆ ತೆಂಗಿನಕಾಯಿ ಹೊಡೆದಾಗ ಮಾತ್ರ ನೀವೆಲ್ಲರೂ ಉದ್ಧಾರ ಹಾಕಿರಿ, ನೆನಪಿರ್ಲಿ. ಯಾಕಂತಂದ್ರ ನೆನಪಿರ್ಲಿ, ಇವತ್ತು ಜಗತ್ತಿನಲ್ಲಿ ಸಾಕಷ್ಟು ಆಗು ಹೋಗುಗಳು ನಡೆದವು. ಏನಪ್ಪಾ ಅಂದ್ರ ಮುಂದಿನ ದಿನಮಾನ ಹೆಂಗ ಬರ್ತೈತಿ ಅಂದ್ರ ಉಂಡ ಊಟ, ಉಂಡ ಊಟ ಕೊಂಡ ಕೂಲಿ ಕೇಳೋದು ಬರ್ತೈತಿ. ಕಂಡ ಕನಸಿನ ಲೆಕ್ಕನ ಲೆಕ್ಕ ಬಲ್ಲವರ ಎಲ್ಲ ಒಕ್ಕಲ ಮುಳುಗ್ಯಾವು, ದಿಕ್ಕಗೇಡಿ ಆಗುತ್ತೀರಿ. ರೊಕ್ಕದ ಸವಿಗಾಗಿ ಸೊಕ್ಕವು ಬಂದಿತ್ತು, ಸಿಕ್ಕಿರಿ ಬಲಿ ಒಳಗಿನ್ನ ಅಂತೇಳಿ ನಮ್ಮ ಮುತ್ತ ನೆನಪಿರ್ಲಿ. ಇದರ ಅರ್ಥ ಏನಪ್ಪಾ ಅಂತಂದ್ರ, ಮೊದಲ ಇವ್ ನಮಗ ನಮ್ಮ ಮನ್ಯಾಗ ಊಟ ಮಾಡ್ಯಾನ್ರಿ, ನಮಗ್ ಮೋಸ ಮಾಡ್ಯಾನ ಅಂತ ಹೇಳ್ತಾರ. ಊಟ ಮಾಡಿದವ್ರಿಗೆಲ್ಲ, ಊಟ ಬಡಿಸಿದವ್ರಿಗೆ ಸಹಿತ ಈಗ ಕಿಮ್ಮತ್ ಇಲ್ದಂಗ ಆಗ್ಬಿಟ್ಟೈತಿ. ಊಟ ಮಾಡೋರ್ಗೆ ಅಷ್ಟೇ ಅಲ್ಲ, ಊಟ ಬಡಿಸಿದವ್ರಿಗೆ ಸಹಿತ ಕಿಮ್ಮತ್ ಇಲ್ದಂಗ ಆಗೈತಿ ಈ ಪರಿಸ್ಥಿತಿ. ಏನಾಗ್ಬಿಟ್ಟೈತಪ್ಪ ಅಂದ್ರೆ ಜಗತ್ತಿನಲ್ಲಿ ಕೇಳಿ ಕೆಲ್ಸಕ್ಕೆ ಹೋಗುವಂತ ದಿನಮಾನ ಬರ್ತೈತಿ ಮುಂದ. ಎಂತ ದಿನಮಾನ ಬರ್ತೈತಪ್ಪ ಅಂದ್ರ ಕೇಳಿ ಕೆಲ್ಸಕ್ಕೆ ಹೋಗೋ ದಿನಮಾನ ಬರ್ತೈತಿ, ಅಂತ ಹಗರ ಕಾಲ ಬರ್ತೈತಿ. ನಾವು ಕಂಡ ಕಲಸಿನಲ್ಲಿ ನಮ್ಮ ಹಿರಿಯರು ಒಕ್ಕಲ್ತನ ಮಾಡ್ತಿದ್ರು. ಹೆಂಗ್ ಒಕ್ಕಲ್ತನ ಮಾಡ್ತಿದ್ರು? ನಡ್ಕೋತ ಹೊಕ್ಕಿದ್ರಿಲ್ಲ. ಶರೀರ ಎಷ್ಟು ಗಟ್ಟಿದ್ದು, ಶರೀರ ಎಷ್ಟು ಗಟ್ಟಿದ್ದು. ಸರ್ವಜ್ಞ ಏನ್ ಹೇಳ್ಯಾನ? ಜೋಳ ತಿಂದವನು ತೋಳದಂತಾಗವನು ಅಂತ. ಶರೀರ ಎಷ್ಟು ಗಟ್ಟಿತ್ತು ಅವಾಗ. ಇವಾಗ ಏನಾಗ್ಬಿಟ್ಟಾಗತೈತಿ? ಸದಾಶಿವ ಮುತ್ಯ ಹೇಳಿದಂಗ ಕೂಲಿ ಮಾಡೋರು ಕುದುರೆ ಏರಕತ್ತಾರ. ರೈತರು ನಮ್ಮ ಮುತ್ತಾತಗಳು ನಡ್ಕೋತ ಹೊಕ್ಕಿದ್ರು, ಈಗ ಯಾರು ನಡ್ಕೋತ ಹೊಕ್ಕಿರಿ? ವಾಡಿ ಸಹಿತ ಗಾಡಿ ಮ್ಯಾಗ ತರ್ತೀರಿಲ್ಲ? ಮತ್ತೆ ಎಲ್ಲದಕ್ಕೂ ಉಪಯೋಗಿಸ್ತೀರ ಅದನ್ನ.
ಹೌದಿಲ್ಲ? ಅದಕ್ಕ ಒಕ್ಕಲತನ ಅನ್ನೋದು ಕನಸಿನ್ಯಾಗ ಸಹಿತ ಬರೋದಿಲ್ಲ ಅಂತ ದಿನಮಾನ ಬರ್ತದಂತೆ. ಕೇವಲ ಕನಸಿನಲ್ಲಿ ಒಕ್ಕಲ್ತನ ಮಾಡುವಂತ ದಿನಮಾನ ಬರ್ತದಂತೆ. ಲೆಕ್ಕ ಬಲ್ಲವರ ಒಕ್ಕಲೆಲ್ಲ ಮುಳುಗಿ ಹೊಕ್ಕವಂತ ಅಂತ ಪರಿಸ್ಥಿತಿ ಬರ್ತೈತೆ. ರೀತಿ ನೀತಿ ಬಿಟ್ರ ಮನುಷ್ಯನಾದವನು ರೀತಿ ನೀತಿ ಬಿಟ್ಟು ರೊಕ್ಕದ ಆಸೆಗಾಗಿ ಕೆಟ್ಟ ಕೆಲಸವನ್ನ ಮಾಡಿದರೆ ನೀವೆಲ್ಲ ಪಾಪಕ್ಕೆ ಬಲಿ ಹಾಕಿರಂತೇಳಿ ನಮ್ಮ ಮುತ್ತೆ ನೆನಪಿರ್ಲಿ. ಎಚ್ಚರದಿಂದ ಇರ್ಬೇಕು ನಾವು ನೀವೆಲ್ಲ. ಕೆಟ್ಟಿತೋ ಲೋಕ ಕೆಟ್ಟಿತೋ, ಕೆಟ್ಟಿತೋ ಲೋಕ ಕೆಟ್ಟಿತೋ, ಇಂಥ ಉಪದೇಶ ಮಾಡುವ ಉಳಗ ಮಂದಿಗೆ ಕೆಟ್ಟಿತೋ ಲೋಕ ಕೆಟ್ಟಿತು. ಶರಣರ ಮಂದಿಗೆ ಮರ್ಮವ ತಿಳಿಯಲಿಲ್ಲ, ಶರಣರ ಮಂದಿಗೆ ಮರ್ಮವ ತಿಳಿಯಲಿಲ್ಲ, ಗುರು ಹೇಳಿದ ವಾಕ್ಯ ಪಾಲಿಸಲಿಲ್ಲ, ಹೆಂಡು ಗಣ್ಣಿನಲ್ಲಿ ಧರ್ಮವೂ ಉಳಿಯಲಿಲ್ಲ, ಕತ್ತಿಗಳಾದಿರೆಲ್ಲ ಕಡಿಯಾಟಕ್ಕೆಲ್ಲ ಅಂತ ಹೇಳಿ ಮತ್ತೆ ಎಷ್ಟಂದ್ರ ತನ್ನ ಮುಡುಗಿ ಪದದ ಉಲ್ಲೇಖ ಮಾಡ್ಯಾನ. ನೆನಪಿರ್ಲಿ, ಕೆಟ್ಟಿತೋ ಲೋಕ ಕೆಟ್ಟಿತು ಅಂದ್ರ ಮನುಷ್ಯ ಎಲ್ಲವನ್ನ ತಿಳಿದು ಉಪದೇಶ ಮಾಡ್ಬೇಕು. ನಮಗ್ ಗೊತ್ತಿರ್ಲಿಕ್ಕಂದ್ರ ಶರಣರ ಪಾದ ಹಿಡಿದ ಕೇಳ್ಬೇಕ, ಅಪಾರ ನಮಗೊಂದು ಸಮಸ್ಯೆ ಐತಿ, ಇದರ ಅರ್ಥ ಹೇಳ್ರಿ ಅಂತೇಳಿ. ನಾವು ಎಲ್ಲವನ್ನ ತಿಳಿದುಕೊಂಡು ಉಪದೇಶ ಮಾಡಬೇಕು, ಅದನ್ನು ಹೊರತುಪಡಿಸಿ ಉಪದೇಶ ಮಾಡಬಾರದು. ಯಾಕಂತಂದ್ರ ಇನ್ನೊಬ್ಬರಿಗೆ ಉಪದೇಶ ಮಾಡಕ್ ಹೋಗ್ಬಾರ್ದು ನಾವು. ಈಗಿನ ಯುಗದೊಳಗೆ ಏನಾಗ್ಬಿಟ್ಟೈತಪ್ಪ ಅಂದ್ರ ಶರಣರಿಗೆ, ಸಾಧು ಸಂತರಿಗೆ ಎಲ್ಲವೂ ತಿಳಿದಿದ್ರು ಗೊತ್ತಿದ್ರು ಸಹಿತ ಹೆಂಗಿರ್ತಾರ ಅವರು, ಹೆಂಗಿರ್ತಾರ? ಈಗ ಉದಾಹರಣೆ, ಅಪ್ಪಾಜಿ ಕಡೆ ಸಾಕಷ್ಟು ವಿದ್ಯೆ ಐತಿ, ಸಾಕಷ್ಟು ವಿದ್ಯೆ ಐತಿ, ಆದ್ರ ಅವರು ಸರಳ ರೀತಿಯಿಂದ ಇರ್ತಾರೆ. ಎಷ್ಟು ಸಿಂಪಲ್ ಅದಾರು. ಶರಣರಿಗೆ, ಸಾಧು ಸಂತರಿಗೆ ಎಲ್ಲವೂ ತಿಳಿದಿದ್ರು ಸಹಿತ ಶಾಂತ ಇರ್ತಾರ ಅವ್ರು ಯಾವತ್ತು, ಹೌದಲ್ಲ? ಅದಕ್ಕ ಗುರುವಿನ ಅನುಗ್ರಹ ಪಾಲಿಸಲಿಲ್ಲ. ಗುರುವಿನ ಅನುಗ್ರಹವನ್ನು, ಗುರು ಕೊಟ್ಟಂತ ಆಜ್ಞೆಯನ್ನು ನಾನು ಪಾಲಿಸದೆ ಹೋದರೆ ಏನಾಗತ್ತಪ್ಪ ಅಂದ್ರ ಕೆಟ್ಟ ಕಠಿಣ ಪರಿಸ್ಥಿತಿ ಉಂಟಾಗಿ ಧರ್ಮ ಉಳಿಯುವುದಿಲ್ಲ. ಶರಣರಿಗೆ ಗೊತ್ತಿದ್ರು ಸಹಿತ ಅವ್ರ ಮಾತವನ್ನ ಕೇಳದೆ ಹೋದರೆ ನಮ್ಮಲ್ಲಿ ಧರ್ಮ ಅನ್ನೋದು ಉಳಿಯಲಿಲ್ಲ. ಕೆಟ್ಟ ಕಠಿಣ ಪರಿಸ್ಥಿತಿ ಉಂಟಾಗಿ ಕಡಿ ಆಟಕ್ಕೆ ನಾವೆಲ್ಲ ಏನಾಗ್ಬಿಡ್ತೀವಪ್ಪ ಅಂದ್ರ ಕತ್ತಿಗಳಾಕಿವಿ ಅಂತ ಹೇಳಿ ನಮ್ಮ ಮುತ್ಯ ನೆನಪಿರ್ಲಿ. ಮುಂದ ಬಂಡೀಲಿ ಬಂದೀರಿ ಮಕ್ಕಳಿರ, ಬಂಡೀಲಿ ಬಂದೀರಿ ಮಕ್ಕಳಿರ, ಕಿಂಡೀಲಿ ಹಾದಿರೋ ಮಕ್ಕಳಿರ. ಇದರ ಅರ್ಥ ಹಿರಿಯರು ಕೂಡಿಟ್ಟಂತ ಆಸ್ತಿ, ನಮ್ಮ ತಾತ ಮುತ್ತಾತರು ಇಟ್ಟಂತ ಆಸ್ತಿಯನ್ನ ಏನ್ ಮಾಡ್ತೀವಿ? ತಾತ ಮುತ್ತಾತರ ಆಸ್ತಿಯನ್ನ ಪ್ರಭಾವದಿಂದ ಮೆರಿತೀವಿ, ಪ್ರಭಾವದಿಂದ ಮೆರಿತೀವಿ. ಅದ ಖಾಲಿ ಆದ ತಕ್ಷಣ ಏನಾಗತ್ತ ಪರಿಸ್ಥಿತಿ? ಕಿಂಡಿಲಿ ಹೋಗ್ತೀವಿಲ್ಲ, ಹಿಂದಿನ ಬಾಕಲಿ ಹಾದೋಕಿವಿ, ಸಾಲ ಕೇಳಕ್ ಬರ್ತಾರಂತ. ಅಂತ ದಿನಮಾನ ಬರ್ತೈತಿ, ನೆನಪಿರ್ಲಿ. ಇದ್ದ ಗಂಟನ್ನ ಬಿಡಿಸೋರು ಬರ್ತಾರ, ಇದ್ದ ಗಂಟನ್ನ ಬಿಡಿಸುವವರು ಬರ್ತಾರ, ಎಚ್ಚರದಿಂದ ಇರಂತೇಳಿ ನಮ್ಮ ಹಿರಿಯರು ಪೂರ್ವಿಕರು ಗಳಿಸಿಟ್ಟಂತ ಆಸ್ತಿಯನ್ನ ಏನ್ ಮಾಡಕತ್ತಾರ? ಹಗಲದ ತುಡು ಮಾಡ್ಕೊಂಡ್ ಹೊಂಟಾರ. ಇದ್ದ ಗಂಟನ ಬಿಡಿಸ್ಕೊಂಡ್ ಹೊಂಟಾರ ಇಲ್ಲ ಹಗಲದನ್ನ. ಅಂತ ದಿನಮಾನ ಬರ್ತೈತಿ. ಯಾಕಂತಂದ್ರ ನೆನಪಿರ್ಲಿ, ಜಗತ್ತಿನಲ್ಲಿ ನೀ ಏನನ್ನ ಸಾಧನೆ ಮಾಡ್ಬೇಕಂತ ಹೊಂಟಿ ಅಂತಂದ್ರ ನೆನಪಿರ್ಲಿ, ಈಗಿನ ಯುವಕರಿಗೆ ಹೇಳ್ತೀನಿ, ಯಾರ ನಿಮಗೆ ಚುಚ್ಚಿ ಮಾತಾಡಿರ್ತಾರಲ್ಲ ಅವ್ರ ಮುಂದೆ ನೀವು ಮೆಚ್ಚಿ ಮಾತಾಡುವಂತ ಕೆಲಸಗಳನ್ನ ಮಾಡ್ರಿ ಮೊದಲು. ನೆನಪಿರ್ಲಿ, ಇವತ್ತು ಸಾಕಷ್ಟು ಜನ ಯುವಕರು ಆರ್ಮಿಗೆ ಹೊಂಟಿರಿ, ಆರ್ಮಿಗೆ ಹೊಂಟಿರಿ, ಅಗ್ನಿಪಥ್ ಅಂತ ಹೋದವ್ರಿಗೆ ಒಂದು ಕಿವಿ ಮಾತನ್ನ ಹೇಳಿದೆ ನಾನು. ಯಾರು ರ್ಯಾಲಿ ಹೊಂಟಿರಲ್ಲ.